ಓಂ ಶಾಂತಿ. ದಿನಾಂಕ 24-4-2025. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಇಂದು ಪರಮಾತ್ಮನ ಮಹಾವಾಕ್ಯಗಳಾಗಿದೆ. ಪರಮಾತ್ಮ ತಂದೆ ತಿಳಿಸ್ತಾ ಇದ್ದಾರೆ, ವೈಜಯಂತಿ ಮಾಲೆಯಲ್ಲಿ ಬರಬೇಕಂದ್ರೆ ನಿರಂತರ ತಂದೆಯನ್ನ ನೆನಪು ಮಾಡಬೇಕು ಅಂತ.
ವೈಜಯಂತಿ ಮಾಲೆ ಅಂದರೆ ವಿಷ್ಣು ಎಲ್ಲಿರ್ತಾರೆ? ಸತ್ಯುಗದಲ್ಲಿ ಇರ್ತಾರಲ್ಲ, ವಿಷ್ಣುವಿನ ಅಂಗಸಂಗದಲ್ಲಿ ಬರುವಂಥವ್ರು ಆ ಮಾಲೆಯಲ್ಲಿ ಬರ್ತಾರೆ. ಸೊ ಅದರಿಂದ ನಾವು ಯಾವಾಗ ನಿರಂತರ ತಂದೆಯ ನೆನಪು ಮಾಡ್ತಾ ಇರ್ತೀವಿ, ಆ ವೈಜಯಂತಿ ಮಾಲೆಯಲ್ಲಿ ಅಂದರೆ ವಿಷ್ಣುವಿನ ಅಂಗಸಂಗದಲ್ಲಿ ನಾವು ಬರ್ತೀವಿ, ಆ ಮಾಲೆಯಲ್ಲಿ ಮಣಿಗಳಾಗಿ ನಾವು ಬರ್ತೀವಿ ಅಂತ ತಂದೆ ಹೇಳ್ತಾ ಇದ್ದಾರೆ.
ವೈಜಯಂತಿ ಮಾಲೆ ಅಂದರೆ ಶ್ರೇಷ್ಠವಾದ ಮಾಲೆ. ಈ ಮಾಲೆಯಲ್ಲಿ ನಾವು ಮಕ್ಕಳು ಬರಬೇಕಂದ್ರೆ ನಾವು ನಿರಂತರ ತಂದೆನ ನೆನಪು ಮಾಡಬೇಕು. ಪ್ರತಿ ಕರ್ಮದಲ್ಲೂ ಸಹ ವಿಜಯವನ್ನು ಪಡ್ಕೊಳ್ಳುವಂಥವ್ರು. ಅಂದರೆ ಈಗ ಬ್ರಾಹ್ಮಣರಾಗಿದ್ದೀವಿ, ಪ್ರತಿ ಕರ್ಮದಲ್ಲೂ ಯಾವಾಗ ವಿಜಯ ಪಡ್ಕೊಳಕ್ಕೆ ಸಾಧ್ಯ? ಅದು ಲೌಕಿಕ ಇರ್ಬೋದು, ಅಲೌಕಿಕ ಇರ್ಬೋದು. ಯಾವ ಕರ್ಮದಲ್ಲಿಯೂ ಸಹ ನಾವು ವಿಜಯವನ್ನು ಪಡ್ಕೊಬೇಕಂದ್ರೆ ಅದರಲ್ಲಿ ಪರಮಾತ್ಮನ ಶಕ್ತಿ ಫ್ಲೋ ಆಗಿರಬೇಕು. ಅಂದರೆ ನಾವು ಯಾವಾಗ ನಿರಂತರ ತಂದೆ ನೆನಪಲ್ಲಿರ್ತೀವಿ, ನಮಗೆ ಯಾವಾಗ ಅವಶ್ಯಕತೆ ಇರುತ್ತೆ ಆವಾಗ ತಂದೆ ಅವರ ಶಕ್ತಿಯನ್ನು ಫ್ಲೋ ಮಾಡಿಸ್ತಾರೆ. ಸಮಯವನ್ನು ವ್ಯರ್ಥವಾಗಿ ಕಳೀಬಾರ್ದು. ಅಲ್ಲ ಸಲ್ಲದ ಮಾತುಗಳಲ್ಲಿ ಸಿಗಾಕೊಳೋದು ಅಥವಾ ಬೇಡದೇ ಇರೋ ವಿಚಾರಗಳ ಕಡೆ ಗಮನ ಕೊಡೋದು, ಇದ್ರ ಕಡೆ ಬರ್ಕೂಡ್ದು. ಮತ್ತು ವಿದ್ಯೆಯ ಮೇಲೆ ಸಂಪೂರ್ಣ ಗಮನವನ್ನು ಹರಿಸ್ಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಪ್ರಶ್ನೆ ಆಗಿದೆ, ತಂದೆಯು ತಮ್ಮ ಮಕ್ಕಳೊಂದಿಗೆ ಯಾವ ಒಂದು ನಿವೇದನೆ ಮಾಡಿಕೊಳ್ಳುತ್ತಾರೆ? ಈಗ ತಂದೆ ನಮಗೆ ಜ್ಞಾನನೂ ತಿಳಿಸ್ತಾರೆ, ಜೊತೆಗೆ ಜ್ಞಾನದಲ್ಲಿ ನಾವು ಸರಿ ಹೋಗಿಲ್ಲ ಅಂದರೆ ಏನು ಮಾಡ್ತಾರೆ ಅವರು? ಆಜ್ಞೆ ಮಾಡ್ತಾರೆ, ಆರ್ಡರ್ ಮಾಡ್ತಾರೆ. ಆ ಆರ್ಡರಲ್ಲೂ ನಾವು ಬಗ್ಗಿಲ್ಲ ಅಂದರೆ ಪನಿಷ್ಮೆಂಟ್ ಕೊಡ್ತಾರೆ. ಇವತ್ತು ತಂದೆ ಏನು ಮಾಡ್ತಿದ್ದಾರೆ? ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ. ಏನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ ತನ್ನ ಮಕ್ಕಳ ಜೊತೆ? ತನ್ನ ಮಕ್ಕಳ ಹತ್ರ ಏನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ ಅನ್ನೋದು ಇವತ್ತಿನ ಪ್ರಶ್ನೆಗೆ ಉತ್ತರನ ಕೊಟ್ಟಿದ್ದಾರೆ. ಇವತ್ತಿನ ಉತ್ತರ ಅದಕ್ಕೆ ಏನಾಗಿದೆ ಅಂದರೆ, ಏನಕ್ಕೆ ತಂದೆ ರಿಕ್ವೆಸ್ಟ್ ಮಾಡ್ಕೊತಾರೆ ಅಥವಾ ಯಾವ ಒಂದು ವಿಚಾರಕ್ಕೆ ತಂದೆ ರಿಕ್ವೆಸ್ಟ್ ಮಾಡ್ಕೊತಾರೆ ಅಂದರೆ, ಮಧುರ ಮಕ್ಕಳೇ ಒಳ್ಳೆ ರೀತಿ ವಿದ್ಯೆನ ಓದ್ತಾ ಇರಿ ಅಂತ ಹೇಳ್ತಿದ್ದಾರೆ. ಅಂದರೆ ತಂದೆಯ ದಾಡಿಗಾದರೂ ನೀವು ಗೌರವ ಕೊಡಿ. ಈಗ ಬ್ರಹ್ಮ ತಂದೆಗೆ ಅಷ್ಟು ವಯಸ್ಸಾಗಿದೆ ಅಲ್ವಾ, ನೀವು ಅಟ್ಲೀಸ್ಟ್ ಅವ್ರಿಗೆ ಒಂದು ರೆಸ್ಪೆಕ್ಟ್ ಅನ್ನೋದು ಕೊಡಿ. ಮತ್ತು ಈಗ ಲೌಕಿಕದಲ್ಲೂ ಸಹ ಹೇಳ್ತಾರಲ್ಲ, ನೀನೇನು ಈಗ ಮಕ್ಕಳು ಓದ್ತಾ ಇಲ್ಲ ಅಂದರೆ ಏನು ಹೇಳ್ತಾರೆ, ನನಗಾದ್ರೂ ಸ್ವಲ್ಪ ಗೌರವ ಕೊಡಪ್ಪ ನಿಮ್ಮ ತಂದೆಗೆ ಅಂತ ಹೇಳ್ತಾರಲ್ವ. ಅದೇ ರೀತಿ ಇಲ್ಲೂ ತಂದೆ ಹೇಳ್ತಿದ್ದಾರೆ, ತಂದೆಯ ದಾಡಿಗಾದರೂ ಗೌರವನ ಕೊಡಿ, ಒಳ್ಳೆ ರೀತಿ ವಿದ್ಯೆನ ಓದ್ತಾ ಇರಿ. ಯಾಕಂದರೆ ಏನು ತಂದೆ ವಿದ್ಯೆ ಕೊಡ್ತಿದ್ದಾರೆ, ಆ ವಿದ್ಯೆಯಿಂದ ನಾವೇ ಶ್ರೇಷ್ಠರಾಗ್ತಾ ಇರೋದು. ತಂದೆ ಏನಾದರೂ ಉಪಯೋಗ ಉಂಟಾ? ತಂದೆ ನಾವು ಈಗ ನಾವು ತಂದೆ ಹೇಳಿದ್ದನ್ನು ಕೇಳಿದ್ರೆ ನಮ್ಮ ಆತ್ಮದಲ್ಲಿರುವಂತಹ ಏನು ಗಲೀಜಿದೆ ಅದು ಕ್ಲೀನಾಗಿ ನಾವು ಶ್ರೇಷ್ಠರಾಗ್ತಾ ಹೋಗ್ತೀವಿ. ಅಂದರೆ ನಮ್ಮಲ್ಲಿ ಇರುವಂಥ ಒಳ್ಳೆ ಗುಣಗಳನ್ನ ಧಾರಣೆ ಮಾಡಿ ನಮ್ಮ ಸ್ಥಿತಿ ಚೆನ್ನಾಗಾಗ್ತಾ ಹೋಗುತ್ತೆ. ಆದರೂ ಸಹ ತಂದೆ ಏನು ಮಾಡ್ತಿದ್ದಾರೆ, ಬಂದು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಆದರೂ ನಾವು ಮಕ್ಕಳು ಕೇಳಿಲ್ಲ ಅಂದರೆ ತಂದೆಗೆ ನಿಂದನೆ ಮಾಡ್ದಂಗೆ ಆಗುತ್ತಲ್ವಾ? ಅದರಿಂದ ತಂದೆ ಹೆಸರನ್ನ ಕೆಡಿಸುವಂಥ ಯಾವುದೇ ರೀತಿ ಕೊಳಕಾದ ಕೆಲಸನ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ. ಹೆಂಗೆ ಈಗ ಬ್ರಹ್ಮಕುಮಾರಿಯವರೇ ಕೋಪ ಮಾಡ್ಕೊತಾರೆ, ಬ್ರಹ್ಮಕುಮಾರಿಗೆ ನಾವು ಹೋಗ್ತಾ ಇರ್ತೀವಿ ಅಂತ ಗೊತ್ತಿರುತ್ತೆ, ನಾವು ಅಲ್ಲೋಗಿ ಕೋಪ ಮಾಡ್ಕೊತಾ ಇದ್ರೆ ಏನು ಹೇಳ್ತಾರೆ, ಇವ್ರು ಬ್ರಹ್ಮಕುಮಾರಿ ಶಾಂತಿ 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 ಅಂತಾರೆ, ಆದರೂ ಸಹ ಏನು ಮಾಡ್ತಿದ್ದಾರೆ, ಕೋಪ ಮಾಡ್ಕೊತಾ ಇದ್ದಾರೆ, ಬೇಡದೇ ಇರೋದು ಮಾತಾಡ್ತಾ ಇದ್ದಾರೆ. ಈ ರೀತಿ ಎಲ್ಲ ಬೇರೆಯವ್ರು ಮಾತಾಡೋದಿಲ್ವಾ? ನಮ್ಮನ್ನ ನೋಡಿ ಪರಿವರ್ತನೆ ಆಗೋರು ನಮ್ಮನ್ನ ನೋಡಿ ಏನು ಮಾಡ್ತಾರೆ, ಇವರೇ ಹೆಂಗಿದ್ದಾರೆ, ಅಲ್ಲೋಗಿ ಏನು ಪ್ರಯೋಜನ ಅನ್ನುವಂತಹ ಮಾತನ್ನ ಅವರಲ್ಲಿ ತರಿಸಿದ್ರೆ ಈಗ ತಂದೆಗೆ ನಿಂದನೆ ಆಯ್ತಾ ಇಲ್ವೋ? ಆಯ್ತಲ್ವಾ? ಅದರಿಂದ ಯಾವುದೇ ರೀತಿಯಾದಂತಹ ಕೊಳಕು ಕೆಲಸಗಳನ್ನ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಸತ್ಯ ತಂದೆ, ಸತ್ಯ ಶಿಕ್ಷಕ, ಸದ್ಗುರುವಿನ ನಿಂದನೆ ಯಾವತ್ತೂ ಸಹ ಮಾಡಬೇಡಿ ಅಂತ ತಂದೆ ಹೇಳ್ತಿದ್ದಾರೆ. ಆ ರೀತಿ ಗೌರವವನ್ನ ಮಾಡಲೂಬಾರ್ದು, ಮಾಡಿಸ್ಲೂಬಾರ್ದು. ಇಷ್ಟು ಎಚ್ಚರಿಕೆಯಿಂದ ಮಕ್ಕಳು ಇರಬೇಕು. ಮತ್ತೆ ಎಲ್ಲಿವರೆಗೂ ವಿದ್ಯಾಭ್ಯಾಸ ನಡೀತಾ ಇರುತ್ತೆ ಅಲ್ಲಿವರೆಗೂ ನಾವು ಅವಶ್ಯವಾಗಿ ಪವಿತ್ರತೆಯಿಂದ ಇರುವಂತಹ ಪ್ರತಿಜ್ಞೆಯನ್ನ ಮಾಡಬೇಕು. ಪವಿತ್ರತೆ ಅಂದ್ರೆ ಮನಸ್ಸಿಗೆ ಏನೋ ಅಲ್ಲ ಸಲ್ಲದ ವಿಚಾರಗಳನ್ನ ಹಾಕ್ಬಿಟ್ಟು ಗಲೀಜು ಮಾಡ್ಕೊಳ್ಳುವಂಥದ್ದನ್ನ ಅಪವಿತ್ರತೆ ಅಂತಾರೆ. ಈಗ ಪವಿತ್ರತೆ ಅಂದ್ರೆ ಏನು? ಆ ಗಲೀಜಿಂದ ದೂರ ಬರುವಂಥದ್ದು. ಪವಿತ್ರತೆ ಅಂದ್ರೆ ಏನು? ಕ್ಲೀನಾಗಿ ಇಟ್ಕೊಳ್ಳುವಂಥದ್ದು. ಈಗ ಮನಸ್ಸಲ್ಲಿ ನಾವು ಯಾವಾಗ ವ್ಯರ್ಥ ವಿಚಾರಗಳು, ಕೆಟ್ಟ ವಿಚಾರಗಳನ್ನ ಹಾಕ್ತೀವಿ, ಆವಾಗ ಅಪವಿತ್ರತೆ ಆಗೋಗುತ್ತೆ. ಆ ಅಪವಿತ್ರತೆಯನ್ನ ತೆಗಿಬೇಕಂದ್ರೆ ನಿರಂತರ ತಂದೆ ಜೊತೆ ಮನಸ್ಸನ್ನ ಜೋಡಣೆ ಮಾಡಬೇಕು. ಮತ್ತೆ ಜೋಡಣೆ ಮಾಡಿ ತಂದೆ ಏನು ಕ್ಲೀನ್ ಮಾಡ್ತಾರೆ ಆ ಸ್ಟೇಜನ್ನ ಕಾಪಾಡ್ಕೋಬೇಕು. ಬೇಡದೇ ಇರೋ ವಿಚಾರಗಳು, ವ್ಯರ್ಥ ವಿಚಾರಗಳು, ಕೆಟ್ಟ ವಿಚಾರಗಳಾಗ್ತಾ ಇದ್ರೆ ಮನ್ಸು ಏನಾಗುತ್ತೆ, ಗಲೀಜಾಗ್ಬಿಡುತ್ತೆ. ಗಲೀಜಾಯ್ತಂದ್ರೆ ತಿರ್ಗಾ ಯೋಗ ಹತ್ತೋದಿಲ್ಲ, ತಂದೆಯ ನೆನಪು ಬರೋದಿಲ್ಲ. ಅವಾಗ ಏನಾಗುತ್ತೆ, ನಿದ್ದೆ ಬರೋದು, ಆಕ್ಲಿಕ್ಕೆ ಬರೋದು, ತೂಕಡ್ಸೋದು, ಅಥವಾ ವ್ಯರ್ಥ ಯೋಚನೆ ಮಾಡೋದು, ಎಲ್ಲೆಲ್ಲೋ ಮನ್ಸಲ್ಲ ಅಲ್ದಾಡೋದು, ಇವೆಲ್ಲ ಏನಾಗುತ್ತೆ ಯೋಗ ಕೂತಾಗ ತೊಂದರೆ ಕೊಡುತ್ತೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಮನ್ಸನ್ನ ಕ್ಲೀನಾಗಿ ಇಟ್ಕೊಳ್ಳಿ, ಪವಿತ್ರವಾಗಿ ಇಟ್ಕೊಳ್ಳಿ. ಅವಾಗ ಏನಾಗುತ್ತೆ, ತಂದೆ ತಿಳಿಸೋದು ನಮಗೆ ಧಾರಣೆ ಆಗ್ತಾ ಹೋಗುತ್ತೆ, ಜೊತೆಗೆ ಯೋಗದ ಸ್ಟೇಜು ಜಾಸ್ತಿ ಆಗ್ತಾ ಹೋಗುತ್ತೆ, ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇರುತ್ತೆ. ಅದರಿಂದ ನಾವೇನು ಮಾಡಬೇಕು, ಎಲ್ಲಿವರೆಗೂ ನಾವು ಇರ್ತೀವಿ ಅಲ್ಲಿವರೆಗೂ ನಾವು ಪವಿತ್ರವಾಗಿರುವಂತಹ ಪ್ರತಿಜ್ಞೆಯನ್ನ ಮಾಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಧಾರಣೆಯ ಪಾಯಿಂಟ್ಸ್ ಆಗಿದೆ. ಸದಾ ನಶೆಯಲ್ಲಿ ಇರಬೇಕು. ಏನು ನಶೆಯಲ್ಲಿ? ನಾವು ಇವತ್ತು ಓದ್ತಾ ಇದ್ದೀವಿ ಅಂದರೆ ನಾಳೆ ಏನಾಗ್ತೀವಿ, ರಾಜಕುಮಾರ ರಾಜಕುಮಾರಿಯರಾಗ್ತೀವಿ. ಯಾಕೆ? ಯಾಕಂದರೆ ನಮ್ಮ ಆತ್ಮದ ಸ್ಟೇಜ್ ಆ ರೀತಿ ತಂದೆ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮಲ್ಲಿ ನಾವು ಹೇಗಿದ್ದೀವಿ ಅಂತ ನಮ್ಮ ಹೃದಯಕ್ಕೆ ನಾವೇ ಕೇಳ್ಕೊಬೇಕು. ನಾನು ಯಾವ ರೀತಿ ಪುರುಷಾರ್ಥ ಮಾಡ್ತಾ ಇದ್ದೀನಿ, ತಂದೆ ಯಾವ ರೀತಿ ನನಗೆ ತಿಳಿಸ್ತಾ ಇದ್ದಾರೆ ಆ ರೀತಿನೇ ಪುರುಷಾರ್ಥ ಮಾಡ್ತಾ ಇದ್ದೀನಾ? ತಂದೆ ಏನು ರಾಜಕುಮಾರ ಕುಮಾರಿಯರ ಪೋಸ್ಟ್ಗೆ ರೆಡಿ ಮಾಡ್ತಾ ಇದ್ದಾರೆ, ಆ ಪೋಸ್ಟ್ಗೆ ರೆಡಿ ಆಗುವಂತಹ ಪುರುಷಾರ್ಥ ಮಾಡ್ತಾ ಇದ್ದೀನಾ? ಸರಿ, ರಾಜಕುಮಾರ ಕುಮಾರಿ ಬೇಡ, ಅದು ಮುಂದಕ್ಕೆ. ಈ ಜನ್ಮದಲ್ಲಿ ನಾನು ಆರಾಮಾಗಿ ಖುಷಿ ಖುಷಿಯಾಗಿ ನಗ್ನಾಗ್ತಾ ಪ್ರೀತಿಯಿಂದ ಆರಾಮಾಗಿ ತಂದೆ ಜೊತೆ ಜೀವನವನ್ನ ನಡೆಸ್ತಾ ಇದ್ದೀನಾ?
ತಂದೆಗೆ ನಾನು ಗೌರವ ಕೊಡ್ತಾ ಇದ್ದೀನಾ? ವಿದ್ಯೆಯಲ್ಲಿ ನನಗೆ ತಂದೆ ಏನು ವಿದ್ಯೆ ತಿಳಿಸ್ತಾ ಇದ್ದಾರೆ, ಕಲಿಸ್ತಾ ಇದ್ದಾರೆ, ಇದ್ರ ಕಡೆ ನನಗೆ ಆಸಕ್ತಿ ಇದೆಯಾ? ಇವೆಲ್ಲ ಏನು ಮಾಡಿ ಚೆಕ್ ಮಾಡ್ಕೊಳ್ಳಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮತ್ತು ತಂದೆ ಇನ್ನೂ ಏನು ಹೇಳ್ತಿದ್ದಾರೆ ಅಂದರೆ, ತಂದೆಯ ಕರ್ತವ್ಯ ಏನಿದೆ ಅದು ಗುಪ್ತ ಆಗಿದೆ ಅಲ್ವಾ? ಈಗ ಆ ತಂದೆಯ ಕರ್ತವ್ಯದಲ್ಲಿ ನಾವು ಗುಪ್ತ ಸಹಯೋಗಿಗಳಾಗಬೇಕಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ತಂದೆ ಏನು ಸೇವೆಯನ್ನು ಮಾಡ್ತಾ ಇದ್ದಾರೆ, ಆ ಸೇವೆಯಲ್ಲಿ ನಾವು ಮಕ್ಕಳು ಸಹಯೋಗಿಗಳು ಆಗಬೇಕು. ಈಗ ತಂದೆ ಗುಪ್ತ ಸಹಯೋಗಿಗಳು ತುಂಬ ಜನ ಇರ್ತಾರೆ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಸೆಂಟ್ರಿಗೆ ಹೋಗ್ತಾರೆ, ಮನೇಲೂ ಸಹ ಪ್ರತಿ ಕರ್ಮದಲ್ಲೂ ಸಹ ಈಚೆ ಹೋದ್ರೂ ಸಹ ತಂದೆನ ಜೊತೆಲಿ ಇಟ್ಕೊಂಡು ತಂದೆಗೆ ಗುಪ್ತವಾಗಿ ಮನಸ ಸೇವೆ ಮಾಡುವಂತಹ ಅನೇಕ ಮಕ್ಕಳು ಅಥವಾ ಯಾವುದೇ ರೀತಿಯಾದಂಥ ಸೇವೆಯನ್ನು ಗುಪ್ತವಾಗಿ ಮಾಡುವಂತಹವರು ಅನೇಕ ಮಕ್ಕಳು ಇದ್ದಾರೆ. ಆ ರೀತಿ ನೀವು ಸಹ ಈಗ ಮಕ್ಕಳು ಗುಪ್ತ ಸಹಯೋಗಿಗಳು ಆಗಬೇಕಾಗಿದೆ. ಮತ್ತು ಭವಿಷ್ಯಕ್ಕಾಗಿ ನಮ್ಮದೆಲ್ಲ ಏನಿದೆ ಅದನ್ನು ವರ್ಗಾವಣೆ ಮಾಡಬೇಕು, ಅಂದರೆ ಸಫಲ ಮಾಡ್ಕೊಬೇಕು. ಯಾಕಂದರೆ ಈಗ ತಂದೆಯ ಕಾರ್ಯಕ್ಕೆ ಯಜ್ಞಕ್ಕೆ ನಾವು ಏನನ್ನ ಕೊಡ್ತೀವಿ ಅದು ಏನಾಗುತ್ತೆ, ಒಳ್ಳೆಯ ಕಾರ್ಯಕ್ಕೆ ಹೋಗಿ ತಲುಪುತ್ತಲ್ವಾ? ಅದರಿಂದ ಏನಾಗುತ್ತೆ, ನಾವು ಇಲ್ಲಿರೋದನ್ನು ಏನೇ ಇದ್ರೂ ಸಹ ತಂದೆಗೆ ಕೊಟ್ಟು ತಂದೆನೇ ನಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ, ಅವರು ನನಗೆ ಏನಾಗಿದ್ದಾರೆ, ನನ್ನ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಆ ರೀತಿಯಾದಂಥ ಭಾವನೆಯಲ್ಲಿ ಪ್ರತಿ ಕರ್ಮವನ್ನು ನಾವು ಮಾಡ್ತಾ ಹೋಗಬೇಕು. ಮತ್ತು ಇನ್ನೂ ಒಂದು ಏನು ಹೇಳ್ತಿದ್ದಾರೆ ಅಂದರೆ, ಈ ಕವಡೆಗಳ ಹಿಂದೆ ಸಮಯವನ್ನು ಕಳಿಬೇಡಿ. ಅಂದರೆ ವ್ಯರ್ಥ ವಿಚಾರಗಳು, ಕೆಟ್ಟ ವಿಚಾರಗಳು ಅಥವಾ ಹಂಗೆ ಹಿಂಗೆ ಹಿಂಗೆ ಹಂಗೆ ಆ ರೀತಿ ಎಲ್ಲ ಆ ಕವಡೆ ಹಿಂದೆಗಳ ಹಿಂದೆ ಓಡಬೇಡಿ. ಅದ್ರ ಓಡ್ಬಿಟ್ಟು ಅಲ್ಲಿ ಸಮಯವನ್ನು ನೀವು ವ್ಯರ್ಥ ಮಾಡ್ಕೊಬೇಡಿ, ವ್ಯರ್ಥವಾಗಿ ಕಳಿಬೇಡಿ. ವಜ್ರ ಸಮಾನರಾಗುವಂತಹ ಪುರುಷಾರ್ಥವನ್ನು ಮಾಡಿ ಅಂತ ಹೇಳ್ತಿದ್ದಾರೆ. ಈ ರೀತಿಯಾಗಿ ನಾವು ಪುರುಷಾರ್ಥ ಮಾಡ್ತಾ ಇದ್ದೀವಾ ಅಂತ ಚೆಕ್ ಮಾಡ್ಕೊಳ್ಳಿ ಅಂತ ತಂದೆ ಇವತ್ತು ಗೈಡ್ ಮಾಡ್ತಾ ಇದ್ದಾರೆ. ಇಂದಿನ ವರದಾನ ಆಗಿದೆ, ಮನಸ್ಸು ಬುದ್ಧಿಯನ್ನು ಮನಮತದಿಂದ ಮುಕ್ತ ಮಾಡಿಕೊಂಡು ಸೂಕ್ಷ್ಮವತನದ ಅನುಭವ ಮಾಡುವಂತಹ ಡಬಲ್ ಲೈಟ್ ಭವ ಅಂತ ಹೇಳ್ತಿದ್ದಾರೆ. ಈಗ ಮನಸ್ಸು ಬುದ್ಧಿಯನ್ನು ಮನಮತದಿಂದ ಮುಕ್ತ ಮಾಡ್ಕೊಳ್ಳೋದು ಅಂದರೆ ಏನಂದರೆ ಸಂಕಲ್ಪಗಳು. ಸಂಕಲ್ಪಗಳು ಏನಾಗುತ್ತೆ ಅಂದರೆ ನಮ್ಮಲ್ಲಿ ವ್ಯರ್ಥ ಅನ್ನೋದು ಜಾಸ್ತಿ ಓಡ್ತಾ ಇರುತ್ತೆ. ಇಲ್ಲ ನಮಗೆ ಈಗ ಒಂದು ತಂದೆ ಏನೋ ಒಂದು ಡೈರೆಕ್ಷನ್ಸ್ ಕೊಟ್ಟಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಅಮೃತ ವೇಳೆ 4 ಗಂಟೆಗೆ ಎದ್ದೊಳಿ ಅಂತ ಹೇಳಿರ್ತಾರೆ. ಆವಾಗ ಏನಾಗುತ್ತೆ, ಅಮೃತ ವೇಳೆಯಲ್ಲಿ 4 ಗಂಟೆಗೆ ಅಲಾರಾಮ್ ಇಟ್ಟು ಮಲ್ಕೊಂಡಿರ್ತೀರ. 4 ಗಂಟೆಗೆ ಎದ್ದೊಳೋದು ಬಿಟ್ಟು ಏನು ಮಾಡ್ತೀರಾ, ಆಫ್ ಮಾಡಿಬಿಟ್ಟು 5 ನಿಮಿಷ, ಇನ್ನು 5 ನಿಮಿಷ ಅಂತ ಹೇಳೋದು ಏನಾಗೋಗುತ್ತೆ, 5 ಗಂಟೆ ಆಗೋಗುತ್ತೆ. ಅದಕ್ಕೆ ಏನು ಹೇಳ್ತಿದ್ದಾರೆ ಅಂದರೆ, ಅದೇನಾಯಿತು ಆ ಟೈಮಲ್ಲಿ ಈಗ ತಂದೆ ಶ್ರೀಮತ ಈಗ ನಾ ಅಮೃತ ವೇಳೆ ಮಾಡಬೇಕು ಅಂತ 4 ಗಂಟೆಗೆ ಮಾಡಬೇಕಂತ ಫಿಕ್ಸ್ ಆದವರು 4 ಗಂಟೆಗೆ ಎದ್ದೊಳ್ಬೇಕು. ಅಲ್ಲಿ ಮನ್ಮತ ಮಿಕ್ಸ್ ಮಾಡ್ಬೋದು ಇನ್ನೊಂದು 5 ನಿಮಿಷ ಅಂತ. ಈ ರೀತಿ ಎಲ್ಲ ಮಾಡಿದಾಗ ಏನಾಗುತ್ತೆ, ಆಮೇಲೆ ಇಡೀ ದಿನ ಸಂಕಲ್ಪ ಓಡುತ್ತೆ, ಅಯ್ಯೋ ಇವತ್ತು ಅಮೃತ ವೇಳೆ ಮಿಸ್ ಆಗೋಯ್ತು, ಅಯ್ಯೋ ಅಮೃತ ವೇಳೆ ಮಿಸ್ ಆಗೋಯ್ತು, ನಾನು ಅಮೃತ ವೇಳೆ ಮಾಡಿಲ್ಲ ಇವತ್ತು ಅಂತ ಅದೊಂದು ಅಷ್ಟರಲ್ಲಿ ಏನು ಸಂಕಲ್ಪಗಳು ಸ್ಟಾರ್ಟು.
ಅದಕ್ಕೆ ಏನು ಹೇಳ್ತಿದ್ದಾರೆ ಅಂದರೆ, ಈ ರೀತಿ ಮನಮತಗಳು ತುಂಬ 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 ಇರುತ್ತೆ. ಈ ಮನಮತಗಳಿಂದ ಇದು ಒಂದೇ ಎಕ್ಸಾಂಪಲ್ ಅಷ್ಟೇ. ಈ ರೀತಿ ಅನೇಕ ಪ್ರಕಾರದಲ್ಲಿ ನಾವು ನಮ್ಮ ಮನಮತವನ್ನು ಮಿಕ್ಸ್ ಮಾಡಿಬಿಟ್ಟಿರ್ತೀವಿ. ಇದರಿಂದ ಮುಕ್ತ ಮಾಡಿಕೊಂಡು ನಾವು ಸೂಕ್ಷ್ಮವತನದ ಅನುಭವ ಮಾಡಬೇಕು. ಅಂದರೆ ಸೂಕ್ಷ್ಮವತನದ ಅನುಭವ ಅಂದರೆ ಏನು? Double light. ನಾನು ಈ ಪ್ರಪಂಚದಿಂದ ಭಿನ್ನ ಆಗಿದ್ದೀನಿ, ಈ ಪ್ರಪಂಚದಕ್ಕೂ ಏನು ನನಗೂ ಯಾವುದೇ ರೀತಿಯಾದಂತಹ ಏನು ಅಟ್ಯಾಚ್ಮೆಂಟ್ ಇಲ್ಲ, ಇಲ್ಲಿ ನಾನು ಪಾತ್ರ ಮಾಡೋದಕ್ಕೆ ಬಂದಿದ್ದೀನಿ ಅಷ್ಟೇ. ಈ ಪ್ರಪಂಚದಿಂದನೂ ಲೈಟ್, ಈ ಶರೀರದಿಂದನೂ ಲೈಟ್. ನನ್ನ ಶರೀರ ಅನ್ನೋದು ಸಹ ಏನು ಸ್ಮೃತಿಗೆ ಬರ್ಕೂಡ್ದು. ಈ ರೀತಿಯಾದಂತಹ ಡಬಲ್ ಲೈಟ್ ಅನುಭವವನ್ನು ಮಾಡುವಂಥವ್ರಾಗಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಂದರೆ ಈಗ ಕೇವಲ ಸಂಕಲ್ಪ ಶಕ್ತಿ ಅರ್ಥಾತ್ ಮನಸ್ಸು ಮತ್ತು ಬುದ್ಧಿಯನ್ನು ಸದಾ ಮನಮತದಿಂದ ಖಾಲಿಯಾಗಿ ಇಡುತ್ತೀರೆಂದರೆ ಇಲ್ಲಿರುತ್ತಾ ಇದ್ದರೂ ಸಹ ವತನದ ಎಲ್ಲ ದೃಶ್ಯಗಳು ಈ ರೀತಿ ಸ್ಪಷ್ಟವಾಗಿ ಅನುಭವ ಮಾಡುತ್ತೀರಿ ಅಂತ ಹೇಗೆಂದರೆ ಈ ಪ್ರಪಂಚದಲ್ಲಿ ಯಾವುದೇ ರೀತಿ ಯಾವುದೇ ಒಂದು ದೃಶ್ಯ ಆದ್ರೂ ಸಹ ನಮಗೆ ಸ್ಪಷ್ಟವಾಗಿ ಕಾಣಿಸ್ತಾ ಹೋಗುತ್ತೆ. ನಾವು ಏನಾಗುತ್ತೆ ಅಂದರೆ ಈ ಮನಸ್ಸು ಬುದ್ಧಿಯಲ್ಲಿ ತಂದೆ ಯಾವತ್ತೂ ಹೇಳ್ತಾರೆ, ನಾವು ನೈಟ್ ಮಲಗಬೇಕಾದ್ರೂ ಸಹ ನಮ್ಮ ಮನಸ್ಸಲ್ಲಿ ಏನೇನಿದೆ ಅದೆಲ್ಲ ತಂದೆಗೆ ಕೊಟ್ಬಿಡ್ಬೇಕು. ಮನಸ್ಸು ಬುದ್ಧಿನ ನೀಟಾಗಿ ಖಾಲಿ ಮಾಡಿಕೊಂಡು ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಅವಾಗ ಏನಾಗುತ್ತೆ ಅಂದರೆ ನಾವು ನಾಳೆ ದಿವಸ ಅಮೃತ ವೇಳೆಯಲ್ಲಿ ಕೂತು ಯೋಗ ಮಾಡಿದಾಗ ಏನಾಗುತ್ತೆ ಅಂದರೆ ಯೋಗ ಚೆನ್ನಾಗಿ ಹತ್ತುತ್ತಾ ಹೋಗುತ್ತೆ. ಅದರಿಂದ ನಾವು ಏನು ಮಾಡಬೇಕು, ನಮ್ಮ ಮನಸ್ಸು ಬುದ್ಧಿನ ಆದಷ್ಟು ಈ ವ್ಯರ್ಥದಿಂದ ಎಲ್ಲ ಖಾಲಿಯಾಗಿ ಇಟ್ಕೊಬೇಕು ಅಂತ ತಂದೆ ಪದೇ ಪದೇ ನಮಗೆ ಹೇಳ್ತಾ ಇರ್ತಾರೆ. ಏನೇ ಆದ್ರೂ ಸಹ ತಂದೆಗೆ ತಿಳಿಸಿದ್ವ ಫುಲ್ ಸ್ಟಾಪ್ ಅಷ್ಟೇ. ಅದನ್ನು ಮತ್ತೆ ಕ್ಯಾರಿ ಮಾಡ್ಕೊಂಡು ಹೋಗೋದು ಅಥವಾ ಏನೋ ಒಂದು ಮಿಕ್ಸ್ಚರ್ ಮಾಡ್ಕೊಳೋದು ಇವೆಲ್ಲ ನಾವು ಮಾಡ್ಕೊಬಾರ್ದು ಅಂತ ಹೇಳ್ತಿದ್ದಾರೆ. ಅದರಿಂದ ಈ ರೀತಿ ಎಲ್ಲ ನಾವು ಏನೇನೆಲ್ಲ ನಾವು ನೋಡ್ತಾ ಇರ್ತೀವಿ, ಏನೇನೆಲ್ಲ ಮಾಡ್ತಾ ಇರ್ತೀವಿ, ಇದೆಲ್ಲ ನಮ್ಮ ಮೈಂಡಿಗೆ ಮೇಲೆ ಪ್ರಭಾವ ಬೀಳ್ತಾ ಇರುತ್ತೆ. ಅದರಿಂದ ಪ್ರತಿ ಕರ್ಮದಲ್ಲೂ ಸಹ ಎಚ್ಚರಿಕೆಯನ್ನು ವಹಿಸಲೇಬೇಕು. ಆವಾಗಲೇ ಏನಾಗುತ್ತೆ, ಡಬಲ್ ಲೈಟ್ ಅನುಭವ ಆಗುವಂಥದ್ದು. ತಂದೆ ಅದಕ್ಕೆ ಹೇಳ್ತಾರೆ, ನೀವು ಏನು ಮಾಡಿ ನಿಮ್ಮ ಮನಸ್ಸಿಗೆ ಶುದ್ಧ ಸಂಕಲ್ಪಗಳ ಭೋಜನವನ್ನು ತಿನ್ನಿಸಿ, ಅಶುದ್ಧ ಸಂಕಲ್ಪಗಳು ಅಥವಾ ಈ ವ್ಯರ್ಥ ಸಂಕಲ್ಪಗಳು ಅಥವಾ ಈ ವಿಕಲ್ಪಗಳು ಅಥವಾ ನೆಗೆಟಿವ್ ಥಾಟ್ಸು, ಈ ಅಶುದ್ಧ ಭೋಜನವನ್ನು ನೀವು ತಿನ್ನಿಸ್ಬೇಡಿ. ಅವಾಗ ಏನಾಗುತ್ತೆ, ನಿಮಗೆ ಹೊರೆಯಿಂದ ನೀವು ಮುಕ್ತರಾಗ್ಬಿಡ್ತೀರಾ. ಯಾವಾಗ ಶುದ್ಧ ಸಂಕಲ್ಪಗಳನ್ನು ನೀವು ಮನಸ್ಸಿಗೆ ತಿನ್ನಿಸ್ತಾ ಇರ್ತೀರಾ, ಆವಾಗ ನಿಮ್ಮ ಶ್ರೇಷ್ಠ ಸ್ಥಿತಿಯ ಅನುಭವ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಯಾವಾಗ ಅಶುದ್ಧ ಸಂಕಲ್ಪಗಳನ್ನು ಅಥವಾ ಅಶುದ್ಧ ಭೋಜನವನ್ನು, ಅಂದರೆ ಅಶುದ್ಧ ಭೋಜನ ಅಂದರೆ ಇಲ್ಲೇನು, ಅಶುದ್ಧವಾದ ಸಂಕಲ್ಪಗಳು, ವ್ಯರ್ಥ ಸಂಕಲ್ಪಗಳು, ವಿಕಲ್ಪಗಳು ಇವೆಲ್ಲದನ್ನ ಯಾವಾಗ ತಿನ್ನಿಸ್ತಾ ಇರ್ತೀರಾ, ಆವಾಗ ನಿಮಗೆ ತುಂಬ ಹೊರೆ ಆಗುತ್ತೆ. ಈ ಹೊರೆಯಿಂದ ಮುಕ್ತಿ ಆಗೋದಕ್ಕೆ ನಾನು ನಿಮಗೆ ಸಿಂಪಲ್ ಆಗಿ ತಿಳಿಸ್ತಾ ಇದ್ದೀನಿ. ಏನಂತ, ನೀವು ಮಕ್ಕಳು ಇವಾಗ ಶ್ರೇಷ್ಠ ಸ್ಥಿತಿಯ ಅನುಭವ ಮಾಡಬೇಕಲ್ವಾ, ಅದಕ್ಕೆ ಶುದ್ಧ ಸಂಕಲ್ಪಗಳ ಆಹಾರವನ್ನು, ಶುದ್ಧವಾದ ಆಹಾರವನ್ನು ತಿನ್ನಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇದನ್ನು ಫಾಲೋ ಮಾಡಿದ್ರೆ ಡಬಲ್ ಲೈಟ್ ಅನುಭವ ಆಟೋಮೆಟಿಕ್ಲಿ ಆಗುತ್ತೆ.
ಅದರಿಂದ ಏನು ಮಾಡಬೇಕೀಗ ನಾವೇನು ಮಾಡಬೇಕು ಅಂದರೆ ನಮ್ಗೆ ಇಷ್ಟ ಬಂದಾಗ ನಡೆಯೋದನ್ನು ಫಸ್ಟು ಬಿಡಬೇಕು. ತಂದೆ ಏನೋ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ ಅಂದರೆ ಅದರ ಏನಕ್ಕೆ ಕೊಟ್ಟಿದ್ದಾರೆ, ಅದರಿಂದ ಏನು ಆಗುತ್ತೆ ಅನ್ನುವಂಥದ್ದು ಒಂದು ಸಣ್ಣ ಥಾಟ್ ನಾವು ಯೋಚನೆ ಮಾಡಿದ್ರು ಒಂದೆರಡು ನಿಮಿಷ ನಮ್ಗೆ ಅರ್ಥ ಆಗುತ್ತೆ. ನಾವೇನು ಮಾಡ್ತೀವಿ ಅಂದರೆ ತಂದೆ ಒಂದು ಹೇಳಿರ್ತಾರೆ, ನಾವು ಅದಕ್ಕೆ ನಮ್ಮದೇ ಆದಂತಹ ಏನೋ ಒಂದು ಮಿಕ್ಸಿಂಗ್ನ ಮಾಡ್ಕೊಂಡ್ಬಿಡ್ತೀವಿ. ತಂದೆ ಹೇಳಿರೋದು ನನಗೆ ಈಗ ನಮಗೂ ಗೊತ್ತು, ಈಗ ಕೆಲವೊಂದು ಯುಕ್ತಿಯಿಂದ ಮಾಡಬೇಕಾಗುತ್ತೆ. ಆದರೆ ಮನಸ್ಸನ್ನ ಕ್ಲೀನಾಗಿ ಇಟ್ಕೊಳೋದು ಏನಾದರೂ ಅದಕ್ಕೆ ಬಂಧನ ಅನ್ನೋದು ಇರುತ್ತಾ? ಇಲ್ಲ ಅಲ್ವಾ? ಮನಸ್ಸನ್ನ ಕ್ಲೀನಾಗಿ ಹೆಂಗಾದರೂ ಇಟ್ಕೊಬೋದು. ನೆಗೆಟಿವ್ ಯೋಚನೆ ಮಾಡಬಾರ್ದು, ವ್ಯರ್ಥವನ್ನು ಯೋಚನೆ ಮಾಡಬಾರ್ದು, ಶುದ್ಧ ಸಂಕಲ್ಪಗಳನ್ನ ಹಾಕಬೇಕು. ಇಷ್ಟೇ ನಮ್ಮ ಕೆಲಸ. ಇದನ್ನು ಕೂಡ ಮಾಡೋಕ್ಕಾಗಿಲ್ಲ ಅಂದರೆ ಹೇಗೆ? ಅದರಿಂದ ಇದನ್ನಾದರೂ ನೀವು ಮಕ್ಕಳು ಮಾಡಲೇಬೇಕು. ಆವಾಗಲೇ ನಿಮಗೆ ಹಗುರತೆಯ ಅನುಭವ ಆಗುತ್ತೆ. ಇಲ್ಲ ಅಂದರೆ ತುಂಬ ಭಾರದ ಅನುಭವ, ನಾವು ಬ್ರಾಹ್ಮಣರಾಗಿದ್ರೂ ತಂದೆಯ ಡೈರೆಕ್ಟ್ ಮಕ್ಕಳಾಗಿದ್ರೂ ಭಾರದ ಅನುಭವ ಆಗುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಸ್ಲೋಗನ್ ಆಗಿದೆ, ವ್ಯರ್ಥಕ್ಕೆ ಫುಲ್ ಸ್ಟಾಪ್ ಇಡಿ ಅಂತ ಹೇಳ್ತಿದ್ದಾರೆ. ಏನೋ ವ್ಯರ್ಥ ಸಂಕಲ್ಪಗಳು ಏನು ಮಾಡ್ತೀರಾ ನೀವುಗಳು, ಅದಕ್ಕೆ ನೀವು ಪೂರ್ಣ ವಿರಾಮ ಚಿಹ್ನೆಯನ್ನು ಇಡೀ ಮಕ್ಕಳೇ ಅಂತ ತಂದೆ ಇವತ್ತು ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೇನು ಹೇಳ್ತಿದ್ದಾರೆ, ಶುಭ ಭಾವನೆಯ ಸ್ಟಾಕ್ನ ಫುಲ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ನೀವು ವ್ಯರ್ಥ ಚಿಂತೆ ಇತ್ತಂದರೆ ಶುಭ ಭಾವನೆ ಶುಭ ಕಾಮನೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ವ್ಯರ್ಥಕ್ಕೆ ಫುಲ್ ಸ್ಟಾಪ್ ಇಟ್ಟಂದ್ರೆ ನಿಮ್ಮ ಮನಸ್ಸಲ್ಲಿ ಅವಾಗ ಏನಿರುತ್ತೆ, ನಮ್ಮೆಲ್ಲ ಮಕ್ಕಳ ಮನಸ್ಸಲ್ಲಿ ಶುದ್ಧವಾದ ಸಂಕಲ್ಪಗಳಿರುತ್ತೆ, ಮತ್ತೆ ಶುಭ ಭಾವನೆ ಶುಭ ಕಾಮನೆ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಶುಭ ಭಾವನೆ ಶುಭ ಕಾಮನೆಯ ಸ್ಟಾಕ್ನ ಜಮಾ ಮಾಡ್ಕೊಳ್ಳಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಂದರೆ ಯಾವುದೇ ಒಂದು ಏನೇ ಒಂದಾದ್ರೂ ಸಹ ಅದರಲ್ಲಿ ಶುಭ ಭಾವವನ್ನು ಇಟ್ಕೊಳೋದು, ಉದ್ದೇಶ ಶುಭವಾಗಿ ಇಟ್ಕೊಂಡು ಮತ್ತೆ ಎಲ್ಲರಿಗೂ ಸಹ ಕಲ್ಯಾಣವಾಗಲಿ, ಆತ್ಮಕ್ಕೆ ಕಲ್ಯಾಣವಾಗಲಿ ಅನ್ನುವಂತಹ ಏನು ಶುಭ ಕಾಮನೆಯನ್ನು ಇಟ್ಕೊಳ್ಳುವಂಥದ್ದು. ಈಗ ಏನಾಗುತ್ತಂದ್ರೆ ನಾನು ಶುಭವನ್ನ ಮಾಡ್ತೀನಿ ಅಂತ ಹೇಳೋದಕ್ಕೆ ಆಗಲ್ಲ. ಯಾಕೆ, ನನಗೆ ಬೇರೆಯವರಿಗೆ ಏನು ಕೊಟ್ಟರೆ ಶುಭ ಆಗುತ್ತಂತ ನನಗೆ ಗೊತ್ತಾ? ಗೊತ್ತಿಲ್ಲ. ಅದಕ್ಕೆ ತಂದೆಗೆ ಹೇಳ್ಬಿಡ್ಬೇಕು. ತಂದೆಗೆ ಏನಂತ, ಯಾವುದೇ ಆತ್ಮಗಳಿಗಾಗಲಿ ಅಥವಾ ವಿಶ್ವಕ್ಕೆ ಆಗಲಿ ಇರುವಂಥ ಪ್ರತಿಯೊಂದು ಆತ್ಮಗಳಿಗೂ ಸಹ ಕಲ್ಯಾಣ ಆಗಲಿ ಅಂತ ಹೇಳಿದಾಗ ತಂದೆ ಏನು ಮಾಡ್ತಾರೆ, ಯಾವ್ಯಾವ ಆತ್ಮಕ್ಕೆ ಏನೇನು ಕೊಡ್ಬೇಕಂತ ತಂದೆಗೆ ಗೊತ್ತಿರುತ್ತೆ, ಅದು ತಂದೆನೇ ಕೊಡ್ತಾರೆ. ಅದರಿಂದ ನಾನು ಮಾಡ್ತಾ ಇದ್ದೀನಿ ಅಂತ ಎಲ್ಲೂ ಸಹ ನಾವು ಅಂದ್ಕೊಳ್ಳೇಬಾರ್ದು. ತಂದೆ ಕೊಟ್ಟರೆ ಏನಾಗುತ್ತೆ, ಅವ್ರಿಗೆ ಜವಾಬ್ದಾರಿ ಇರುತ್ತೆ, ಅವ್ರು ನೀಟಾಗಿ ಎಲ್ಲವನ್ನು ಸಹ ಅವ್ರಿಗೆ, ಯಾಕಂದರೆ ಅವ್ರಿಗೆ ಎಲ್ಲದರ ಜ್ಞಾನ ಇರುತ್ತೆ, ಯಾವ್ದು ಹೋಗಿ ಹೆಂಗೋಗಿ ಹೆಂಗೆ ಬರುತ್ತೆ, ಯಾವುದನ್ನ ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಇವೆಲ್ಲ ತಂದೆ ಗೊತ್ತಿರೋದ್ರಿಂದ ತಂದೆಗೆ ಜವಾಬ್ದಾರಿಯನ್ನು ಕೊಡಬೇಕು. ನಾವು ಬರೀ ನಿಮಿತ್ತ ಅನ್ನುವಂತಹ ಭಾವನೆಯಲ್ಲಿ ನಾವು ಪ್ರತಿ ಕರ್ಮವನ್ನು ಮಾಡ್ತಾ ಹೋಗಬೇಕು. ಇಂದಿನ ಅವ್ಯಕ್ತ ಸೂಚನೆ ಆಗಿದೆ, ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ ಅಂತ ಹೇಳ್ತಿದ್ದಾರೆ.
ಒಂದು ವೇಳೆ ಈಗ ನಡೀತಾ ನಡೀತಾ ನಾವು ಯಾವಾಗಾದರೂ ಅಸಫಲತೆ ಅಥವಾ ಕಷ್ಟದ ಅನುಭವ ಮಾಡ್ತೀವಿ ಅಂದರೆ ಆಗ ಅದಕ್ಕೆ ಏನೋ ಒಂದು ಕಾರಣ ಅನ್ನೋದು ಇರುತ್ತಲ್ವಾ? ಈಗ ನಡೀತಾ ನಡೀತಾ ನಾವೇನೋ ಒಂದು ಈಗ ಕರ್ಮವನ್ನು ಮಾಡ್ತಾ ಇರ್ತೀವಿ ಅಥವಾ ಏನೋ ಒಂದು ಕೆಲಸವನ್ನು ಮಾಡ್ತಾ ಇರ್ತೀವಿ, ನಮಗೆ ಅಸಫಲತೆಯ ಅನುಭವ ಆಗ್ತಾ ಇದೆ ಅಥವಾ ಕಷ್ಟದ ಅನುಭವ ಆಗ್ತಿದೆ ಅಥವಾ ಸುಸ್ತಾಗ್ತಾ ಇದೆ ಅಂದರೆ ಅದಕ್ಕೆ ಏನೋ ಒಂದು ರೀಸನ್ ಇರುತ್ತೆ. ಏನು ರೀಸನ್ ಅಂತ ತಂದೆ ಹೇಳ್ತಿದ್ದಾರೆ. ಏನು ರೀಸನ್ ಅಂದರೆ ನಾವು ತಂದೆಯ ಸೇವಕರು ಅಂತ ಹೇಳ್ಕೊಂಡಿದ್ದೀವಿ, ಅಂದರೆ ತಂದೆಗೆ ಸಹಯೋಗ ಕೊಡುವಂಥವ್ರು ಆಗಿದ್ದೀವಿ ಅಂತ ಅನ್ಕೊತೀವಿ. ಆದರೆ ನಾವು ಮಕ್ಕಳು ಏನು ಮಾಡ್ತೀವಿ ಅಂದರೆ ನಾವು ತಂದೆಗೆ ಸೇವಕರಂತ ಮರ್ತೋಗ್ಬಿಟ್ಟು ಏನು ಮಾಡ್ತೀವಿ, ಸೇವಕರು ಅಂತ ಮಾತ್ರ ಅಂದರೆ ಸಹಯೋಗಿಗಳು ಮಾತ್ರ ನೆನ್ಪಿಟ್ಕೊತೀವಿ. ನಾವು ಈ ಭಗವಂತನ ಸಹಯೋಗಿಗಳು ಅನ್ನೋದನ್ನ ಮರ್ತೋಗ್ಬಿಡ್ತೀವಿ. ಈಗ ನೋಡಿ, ಸಿಂಪಲಾಗಿ ಹೇಳ್ಬೇಕಂದ್ರೆ ಈಗ ನಾವು ಸೆಂಟ್ರಿಗೆ ಅಥವಾ ಬಾಬನ ಸೇವೆಗೆ ಎಲ್ಲಾದರೂ ಹೋದಾಗ ಅಲ್ಲೇನಾದರೂ ಒಂದು ನಾವು ಸೇವೆ ಮಾಡಿದಾಗ ನಮಗೆ ಹಗುರತೆ ಅನುಭವ ಆಗುತ್ತೆ. ಅದೇ ಮನೆಯಲ್ಲಿ ಇರುವಂತಹ ಕೆಲಸಗಳನ್ನು ಮಾಡಿದರೆ ಆವಾಗ ನಮಗೆ ಸುಸ್ತು ಅನುಭವ ಆಗುತ್ತೆ. ಇದು ಸುಮಾರು ಜನ ಅನುಭವ ಮಾಡಿರ್ತಾರೆ. ಯಾಕೆ ಅಂದರೆ ನಾವು ಸೆಂಟ್ರಲ್ಲಿ ಏನು ಸೇವೆ ಮಾಡ್ತೀವಿ ಅಲ್ಲಿ ಪರಮಾತ್ಮನ ಎನರ್ಜಿ ಫ್ಲೋ ಆಗಿರುತ್ತೆ. ಪರಮಾತ್ಮನ ಎನರ್ಜಿ ಪರಮಾತ್ಮನ ನೆನಪಲ್ಲಿದ್ದಾಗ ಪರಮಾತ್ಮನ ಎನರ್ಜಿ ಯಾವಾಗ ಫ್ಲೋ ಆಗುತ್ತೆ ಅಲ್ಲೊಂದು ಎನ್ವಿರಾನ್ಮೆಂಟ್ ಅನ್ನೋದು ಕ್ರಿಯೇಟ್ ಆಗಿರುತ್ತೆ. ಅವಾಗ ಏನಾಗುತ್ತೆ, ನಮ್ಗೆ ಯಾವುದೇ ರೀತಿ ಸುಸ್ತಿನ ಅನುಭವ ಆಗೋದಿಲ್ಲ. ನಮಗೆ ಬಾಬಾ ಏನು ಹೇಳಿರೋದು, ನಿರಂತರ ನೀವು ಕರ್ಮಯೋಗಿಗಳಾಗಿರಬೇಕು ಅಂತ. ನಾವು ಆ ಫಾರ್ಮುಲಾನ ಮನೆಗೆ ಬಂದು ಯೂಸ್ ಮಾಡೋದಿಲ್ಲ. ಮನೆಗೆ ಬಂದರೆ ಏನು ಮಾಡ್ತೀವಿ, ನಾನು ಮಾಡ್ತಾಯಿದ್ದೀನಿ ಅಂತ ಕಸ ಗುಡಿಸೋದು, ಮನೆ ಒರೆಸೋದು, ಈ ರೀತಿ ಎಲ್ಲ ಕೆಲಸ ಮಾಡ್ತಾ ಇರ್ತೀವಿ. ಅವಾಗ ಏನಾಗುತ್ತೆ, ಸುಸ್ತಾಗೋಗುತ್ತೆ. ಆದರೆ ಆ ಸಮಯದಲ್ಲೂ ಸಹ ನಾವು ಯಾವಾಗ ಪರಮಾತ್ಮನ ನೆನ್ಪು ಮಾಡಿಕೊಂಡು ಪ್ರತಿಯೊಂದು ಕರ್ಮವನ್ನು ಮಾಡ್ತಾ ಇದ್ದಾಗ ಪರಮಾತ್ಮನೇ ನಮ್ಮನ್ನು ಉಪಯೋಗ ಮಾಡ್ಕೊತಾರೆ. ನಮಗೆ ಸಡನ್ನಾಗಿ ನಮಗೆ ಮೈಂಡ್ ಶಾಂತ ಆಗ್ತಿರುತ್ತೆ, ಇಲ್ಲ ಖುಷಿ ಆಗ್ತಾ ಇರುತ್ತೆ ಅಂದರೆ ಪರಮಾತ್ಮ ನಮಗೆ ಆ ಟೈಮಲ್ಲೂ ಯೂಸ್ ಮಾಡ್ಕೊತಾ ಇರ್ತಾರೆ. ಆ ರೀತಿ ಯೂಸ್ ಮಾಡ್ಕೊಂಡಾಗ ಏನಾಗುತ್ತೆ, ನಮಗೆ ನಮ್ಮ ಬಾಡಿಗೂ ಸಹ ಸ್ಟ್ರೈನು ಆಗೋದಿಲ್ಲ. ಅದರಿಂದ ನಾವೇನು ಮಾಡಬೇಕು, ಮನೇಲಿದ್ದಾಗಲೂ ಅಥವಾ ಎಲ್ಲೇ ಲೌಕಿಕ ಇರಲಿ ಅಲೌಕಿಕ ಇರಲಿ ಎಲ್ಲೇ ಕರ್ಮ ಮಾಡಬೇಕಾದ್ರೂ ನಿರಂತರ ತಂದೆ ನೆನಪಿನಲ್ಲಿ ಮಾಡಿದಾಗ ನಾನು ಯಾರಾಗಿದ್ದೀನಿ, ಭಗವಂತನ ಸಹಯೋಗಿ ಮಗು ಆಗಿದ್ದೀನಿ. ನಾನು ಮನೇಲೇ ಮಾಡ್ತಾ ಇರ್ಬೋದು, ಇದು ಪರಮಾತ್ಮನ ಮನೆಯಾಗಿದೆ, ಇದನ್ನು ಕ್ಲೀನ್ ಮಾಡಬೇಕು, ಇದನ್ನು ಸ್ವಚ್ಛವಾಗಿ ಇಟ್ಕೊಬೇಕು, ಇದರಲ್ಲೂ ಸಹ ನನಗೆ ಪಾತ್ರವನ್ನು ಕೊಟ್ಟಿದ್ದಾರೆ ತಂದೆ, ಆದರೆ ಎಲ್ಲ ಜವಾಬ್ದಾರಿ ತಂದೆ ತಗೊಂಡಿದ್ದಾರೆ, ನಾನಿಲ್ಲಿ ಬರೀ ನಿಮಿತ್ತ ಆಗಿದ್ದೀನಿ, ಈ ಮನೆ ತಂದೆದಾಗಿದೆ, ತಂದೆ ಇದಕ್ಕೆ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಈ ರೀತಿ ಎಲ್ಲ ಭಾವನೆಯಿಂದ ಈ ರೀತಿ ನಾವು ಹೇಗೆ ತಂದೆ ಜೊತೆ ಕನೆಕ್ಟ್ ಆಗ್ತಾ ಹೋಗ್ತೀವಿ, ಅವಾಗ ಏನಾಗುತ್ತೆ, ನಮಗೆ ಸುಸ್ತಿನ ಅನುಭವ ಆಗೋದಿಲ್ಲ. ಅದಕ್ಕೆ ತಂದೆ ಏನು ಹೇಳ್ತಾ ಇದ್ದಾರೆ ಅಂದರೆ, ನೀವು ಏನಾದರೂ ಕರ್ಮ ಮಾಡಬೇಕಾದ್ರೆ ಬರೀ ಸಹಯೋಗಿಗಳಂತ ಅನ್ಕೊಂಡ್ಬಿಡ್ತೀರಾ, ಆದರೆ ಭಗವಂತನ ಸಹಯೋಗಿ ಅಂತ ಅನ್ಕೊಳೋದಿಲ್ಲ. ಅದರಿಂದ ಭಗವಂತನನ್ನು ನೀವೇನು ಮಾಡಿಬಿಡ್ತೀರಾ, ಭಗವಂತನನ್ನು ಸೇವೆಯಿಂದ ನೀವು ದೂರ ಮಾಡಿಬಿಡ್ತೀರಾ. ಅದರಿಂದ ಯಾವಾಗ ನಾವು ಭಗವಂತನ ಸೇವಕರು ಅಂತ ಹೇಳ್ತೀವಿ ಅಂದಮೇಲೆ ನಮ್ಮ ಭಗವಂತನ ಜೊತೆ ಕಂಬೈಂಡಾಗಿ ಇರಬೇಕೋ ಬೇಡವೋ? ಇರಬೇಕಲ್ವಾ? ಅಂದಮೇಲೆ ನೀವು ಮಕ್ಕಳು ಈಗ ಕಂಬೈಂಡ್ ಆಗಿರುವುದನ್ನು ನೀವು ಮತ್ತೆ ಬೇರೆ ಯಾಕೆ ಮಾಡ್ತೀರಾ?
ಅಂತ ತಂದೆ ಕೇಳ್ತಾ ಇದ್ದಾರೆ. ಈಗ ಭಗವಂತನ ಸಹಯೋಗಿಗಳಂದ್ಮೇಲೆ ನೀವು ಯಾಕೆ ಬರೀ ಸಹಯೋಗಿಗಳಾಗ್ಬಿಡ್ತೀರಾ? ಭಗವಂತನ ಸಹಯೋಗಿಗಳ ಯಾಕಾಗೋಣ ಅಂದರೆ ಭಗವಂತನ ಜೊತೆ ನಿರಂತರ ಜೋಡಣೆಯಾಗಿ ಯಾಕೆ ಸೇವೆಯನ್ನ ಮಾಡೋದಿಲ್ಲ, ಸಹಯೋಗವನ್ನು ಕೊಡೋದಿಲ್ಲ, ಯಾಕೆ ಭಗವಂತನನ್ನೇ ನೀವು ದೂರ ಮಾಡಿಬಿಡ್ತೀರಾ ಸೇವೆಯಿಂದ ಅಂತ ತಂದೆ ಕೇಳ್ತಾ ಇದ್ದಾರೆ. ಅದರಿಂದ ನಮ್ಮ ಸದಾ ನಾವು ನಮ್ಮ ಹೆಸರನ್ನ ಸದಾ ನೆನ್ಪಿಟ್ಕೊಬೇಕು. ಏನಂತ? ನಾನು ಯಾರಾಗಿದ್ದೀನಿ? ಭಗವಂತನ ಸಹಯೋಗಿ ಮಗುವಾಗಿದ್ದೀನಿ. ಆವಾಗ ಏನಾಗುತ್ತೆ, ಸೇವೆಯಲ್ಲಿ ತುಂಬ ಏನು ಭಗವಂತ ಏನು ಮಾಡ್ತಾರೆ, ದೊಡ್ಡದಾಗಿ ನಾವು ನಾನೇ ಮಾಡ್ತಿದ್ದೀನಿ ಅಂದರೆ ಒಂದು ಅಬ್ಸರ್ವೇಷನ್ ಮಾಡಬೇಕು. ನಾನೇ ಮಾಡ್ತಿದ್ದೀನಿ ಅಂದರೆ ಕೆಲಸ ಉಲ್ಟಾ ಪುಲ್ಟಾ ಆಗಿ ಹೆಂಗೆಂಗೋ ಆಗಿ ತುಂಬ ಸುಸ್ತಾಗಿ ಮುಗ್ದಿರುತ್ತೆ. ಅದೇ ಭಗವಂತ ನನ್ನ ಜೊತೆ ಇದ್ದು ಭಗವಂತನೇ ಮಾಡ್ತಾ ಇದ್ದಾನೆ, ಭಗವಂತ ನನ್ನ ಜೊತೆ ಇದ್ದಾನೆ ಅನ್ನುವಂಥ ಸ್ಮೃತಿಯಲ್ಲಿ ಮಾಡಿದಾಗ ಆ ಕೆಲಸ ಎಷ್ಟು ಈಸಿಯಾಗಿ ಆಗೋಗುತ್ತೆ ಅಂದರೆ ಇಷ್ಟೇನಾ ಅಂತ ಅನಿಸುತ್ತೆ. ಅದರಿಂದ ತಂದೆ ಹೇಳ್ತಿದ್ದಾರೆ ಏನಂತ, ಸದಾ ತಮ್ಮ ಈ ಹೆಸರನ್ನ ನೆನ್ಪಿಟ್ಕೊಳ್ಳಿ, ಏನಂತ, ಭಗವಂತನ ಸಹಯೋಗಿಗಳಾಗಿದ್ದೀವಿ ಅಂತ. ಆಗ ಸೇವೆಯಲ್ಲಿ ಸ್ವತಃವಾಗಿ ಭಗವಂತನ ಜಾದು ತುಂಬಿಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಚಮತ್ಕಾರವನ್ನ ನೀವು ನೋಡ್ತೀರಾ ಮಕ್ಕಳೇ ಅಂತ ಹೇಳ್ತಿದ್ದಾರೆ. ಇದಂತೂ ಪಕ್ಕಾ ಪ್ರತಿಯೊಬ್ಬರಿಗೂ ಸಹ ಅನುಭವ ಆಗಿರುತ್ತೆ. ಯಾಕಂದ್ರೆ ತಂದೆನ ಜೊತೆಲಿ ಇಟ್ಕೊಳ್ಳದೆ ಮಾಡುವಂಥ ಕರ್ಮ ಎಷ್ಟು ಸುಸ್ತಾಗುತ್ತಂದ್ರೆ, ಎಷ್ಟು ಸುತ್ತಿ ಬಳಸಿ ಸುತ್ತಿ ಬಳಸಿ ಹೋಗ್ತೀವಿ ಅಂದ್ರೆ, ಪರಮಾತ್ಮನ ಜೊತೆಲಿಟ್ಟು ಮಾಡುವಂಥ ಕರ್ಮ ಅಷ್ಟು ಈಸಿಯಾಗಿ ಸಾಲ್ವ್ ಆಗೋಗುತ್ತೆ. ಅದರಿಂದ ಈಗ ನಾವು ಬರೀ ಸಹಯೋಗಿಗಳಾಗಬೇಕಾ ಅಥವಾ ಭಗವಂತನ ಸಹಯೋಗಿಗಳಾಗಿ ಕಂಬೈನ್ಡ್ ಆಗಿದ್ದು ಪ್ರತಿ ಕರ್ಮವನ್ನು ಮಾಡಬೇಕಾ ಅನ್ನುವಂಥ ಡಿಸಿಷನ್ ಈಗ ನಾವು ಮಕ್ಕಳು ಮಾಡಬೇಕು. ಅದರಿಂದ ನಮಗೆ ಯಾವುದು ಬೆಸ್ಟು? ಭಗವಂತನ ಸಹಯೋಗಿಗಳು, ಅದು ಲೌಕಿಕ ಇರಲಿ ಅಲೌಕಿಕ ಇರಲಿ, ಯಾವುದೇ ಕರ್ಮ ಮಾಡ್ತಾ ಇದ್ರೂ ನಿರಂತರ ಕಂಬೈನ್ಡ್ ಭಗವಂತ ನನ್ನ ಜೊತೆ ಇದ್ದಾನೆ ಅನ್ನುವಂಥ ಸ್ಮೃತಿಯಲ್ಲಿ ಮಾಡೋದನ್ನು ನಾವು ಅಭ್ಯಾಸ ಮಾಡ್ಕೊಬೇಕು. ಅಚ್ಚ, ಓಂ ಶಾಂತಿ. ನನ್ನ ಆತ್ಮ ಇಂದು ನನ್ನ ಮನಸ್ಸಿನಲ್ಲಿ ಇರುವಂತಹ ಯಾವುದೇ ರೀತಿಯಾದಂತಹ ವ್ಯರ್ಥ ಆಗಿರಬಹುದು ಅಥವಾ ನೆಗೆಟಿವ್ ಸಂಕಲ್ಪಗಳಾಗಿರಬಹುದು, ಅದನ್ನೆಲ್ಲ ನನ್ನ ತಂದೆಗೆ ಕೊಟ್ಬಿಟ್ಟಿದ್ದೇನೆ. ಈಗ ನನ್ನ ಮನಸ್ಸು ಹಗುರವಾಗಿದೆ. ನನ್ನ ಮನಸ್ಸಿನಲ್ಲಿರುವಂತಹ ಯಾವುದೇ ರೀತಿಯಾದಂತಹ ಗೊಂದಲಗಳಾಗಿರಬಹುದು ಅಥವಾ ಯಾವುದೇ ಒಂದು ಜವಾಬ್ದಾರಿಯ ಹೊರೆಯಾಗಿರಬಹುದು, ಎಲ್ಲವನ್ನು ತಂದೆಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದೇನೆ. ಈ ರೀತಿ ತಂದೆಗೆ ಪ್ರತಿಯೊಂದು ಒಪ್ಪಿಸಿದ ನಂತರ ನನ್ನ ಮನಸ್ಸು ಹಗುರವಾಗಿದೆ.
ಈಗ ನನ್ನ ಮನಸ್ಸನ್ನು ನನ್ನ ತಂದೆಗೆ, ಪರಮಪಿತ ಪರಮಾತ್ಮ ಶಿವನಿಗೆ, ನಿರಾಕಾರ ತಂದೆಗೆ ನನ್ನ ಮನಸ್ಸನ್ನು ತನು ಮನ ಧನ ಸಮಯ ಶ್ವಾಸ ಸಂಕಲ್ಪವನ್ನು ಹೃದಯದಿಂದ ಸಮರ್ಪಣೆ ಮಾಡಿದ್ದೇನೆ. ತಂದೆ ತನ್ನ ಕಾರ್ಯಕ್ಕಾಗಿ ತನ್ನ ಮಗುವಾದ ನನ್ನನ್ನು ಉಪಯೋಗ ಮಾಡಿಕೊಳ್ಳುತ್ತಿದ್ದಾರೆ. ತಂದೆ ನನ್ನ ಸ್ಥಿತಿಯನ್ನು ಶ್ರೇಷ್ಠವನ್ನಾಗಿ ಮಾಡುತ್ತಿದ್ದಾರೆ. ನಿರಂತರ ತಂದೆಯ ಜೊತೆ ನನ್ನ ಮನಸ್ಸು ಜೋಡಣೆಯಾಗಿದೆ. ನಿರಂತರ ತಂದೆ ನನ್ನ ಸಹಯೋಗಿಯಾಗಿದ್ದಾರೆ, ನನ್ನ ಜೊತೆಗಾರ ಆಗಿದ್ದಾರೆ. ನಾನು ಸಹ ನಿರಂತರ ತಂದೆಗೆ ಬಹಳ ಹತ್ತಿರವಾದ ಮಗುವಾಗಿದ್ದೇನೆ. ತಂದೆಯ ಹೃದಯ ಸಿಂಹಾಸನ ಅಧಿಕಾರಿ ಮಗುವಾಗಿದ್ದೇನೆ. ತಂದೆಯ ಕಣ್ಮಣಿಯಾಗಿದ್ದೇನೆ. ಸದಾ ಈ ನಶೆಯಲ್ಲಿರುತ್ತಾ ಪ್ರತಿಯೊಂದು ಕರ್ಮವನ್ನು ಮಾಡಲು ನಾನು ಆತ್ಮ ಯಾವುದೇ ಒಂದು ಕರ್ಮ ಮಾಡಲು ತಂದೆಯನ್ನು ಜೊತೆಯಲ್ಲಿಟ್ಟುಕೊಂಡು ತಂದೆಯ ಸಹಯೋಗವನ್ನು, ತಂದೆಯ ಜೊತೆಗಾರಿಕೆಯನ್ನು ಅನುಭವ ಮಾಡುತ್ತಿದ್ದೇನೆ. ಮಾಡಿ ಮಾಡಿಸುವವರು ಮಾಡುವವರು ನನ್ನ ತಂದೆಯೇ ಆಗಿದ್ದಾರೆ. ನಾನು ಬರೀ ನಿಮಿತ್ತ ಆಗಿದ್ದೇನೆ. ನಾನು ಒಂದು ಸಾಧನ ಆಗಿದ್ದೇನೆ. ಅಚ್ಚಾ, ಓಂ ಶಾಂತಿ.